ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. dkshivakumar ಅವ್ರಿಗೆ ಭಾರಿ ಹಿನ್ನಡೆಯಾಗಿದೆ. ಪಕ್ಷದಿಂದಲೂ ಬಿತ್ತ ಒಳ ಏಟು. ದೊಡ್ಡ ಸುಳ್ಳೊಂದನ್ನ ಹೇಳಿ ತನ್ನ ಲೆಕ್ಕಾಚಾರ ಪಕ್ಕಾ ಮಾಡ್ಕೊಳ್ಳೋಕ್ ಹೊರಟಿದ್ರ ಡಿಕೆ. ಇಂಥದ್ದೆಲ್ಲ ಹೊಸ ಹೊಸ ಆಯಾಮಗಳು ತೆರೆದುಕೊಳ್ತಿರೋದು dkshivakumar ವಿರುದ್ಧ. ಕಾಂಗ್ರೆಸ್ನೊಳಗಡೆ ಡಿಕೆ siddaramaiah ಬಣದ ಫೈಟ್ ನೆಕ್ಸ್ಟ್ ಲೆವೆಲ್ಗೆ ಹೋಗ್ತಿರೋ ಹೊತ್ತಲ್ಲಿ ಮತ್ತೊಂದು ಬೆಳವಣಿಗೆ ಆಗ್ತಾ ಇದೆ, ಬಿಜೆಪಿಗೆ ಅಸ್ತ್ರವಾಗಿ ಪರಿಣಮಿಸಿದೆ. ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಎಸ್ ವೀಕ್ಷಕರೇ, ತಾನಂದ್ಕೊಂಡಿದ್ದನ್ನ ಸಾಧಿಸೋದಿಕ್ಕೆ ಜನರ ಹೆಸರು ಹೇಳ್ಕೊಂಡು ರಾಜಕೀಯಕ್ಕಾಗಿ ದೊಡ್ಡ ಸುಳ್ಳನ್ನ ಹೇಳಿದ್ರ dkshivakumar ಅವರು. ಇದು ಬಿಜೆಪಿಗರು ಮತ್ತು ಅಲ್ಲಿನ ಆ ಭಾಗದ ಜನರು ಮುಗಿ ಬೀಳ್ತಿರುವಂತ ವಿಷಯ. ಗಂಭೀರ ಆರೋಪ ಕೇಳಿ ಬರ್ತಿದೆ ಮತ್ತು ಆಕ್ರೋಶ ಸಿಡಿದೆದ್ದಿದೆ. ಅದೇ ರೀತಿಯಲ್ಲಿ ಹಿನ್ನಡೆಯಾಗಿದೆ DCM dkshivakumar ಅವರಿಗೆ. hemavathi canal link ಪ್ರಾಜೆಕ್ಟ್ಗೆ ಸಂಬಂಧಪಟ್ಟಂತೆ ತೀವ್ರ ಹಿನ್ನಡೆಯಾಗಿದೆ. ಜಿಲ್ಲಾಡಳಿತ ಈಗ ಸದ್ಯಕ್ಕಂತೂ ಅದನ್ನ ಸ್ಥಗಿತಗೊಳಿಸಿದೆ. ಇಷ್ಟು ದಿನ ನೀವು ಗಮನಿಸಿರಬಹುದು, ನೂರಾರು ಪೊಲೀಸರ ಪ್ರೊಟೆಕ್ಷನ್ ನಲ್ಲೇ ಆ ಕಾಮಗಾರಿಯನ್ನು ನಡೆಸಲಾಗ್ತಿತ್ತು. ತುಂಬಾ ಕಾಳಜಿ ಮಾಡಿದ್ರು dkshivakumar ಅವರು. ರೈತರ ಭೂಮಿಯಲ್ಲಿ ಭೂಸ್ವಾಧೀನ ಮತ್ತೊಂದು ಅಂತ ಹೋದ್ರೆ ಡಿಲೇ ಆಗತ್ತೆ ಅನ್ನೋ ಕಾರಣಕ್ಕೆ ಸರ್ಕಾರಿ ಭೂಮಿಯಲ್ಲಿಯೇ ಎಲ್ಲ ಪಕ್ಕಾ ಮಾಡಿಕೊಂಡು ತಾನು ಅಧಿಕಾರದಲ್ಲಿರುವಾಗ್ಲೇ ಈ ಪ್ರಾಜೆಕ್ಟ್ ಕಂಪ್ಲೀಟ್ ಆಗಬೇಕು ಅನ್ನೋ ರೀತಿ ಕೈ ಹಾಕಿ ಅಚ್ಚುಕಟ್ಟಾಗಿ ಪ್ಲಾನ್ ಏನೋ ಮಾಡ್ಕೊಂಡು ಬಂದಿದ್ರು. ಆದ್ರೆ ಅಸಲಿಗೆ ಟೆಕ್ನಿಕಲ್ ರಿಪೋರ್ಟ್ ಅನ್ನೇ ತಿರುಚಲಾಗಿದೆಯಾ ಅಥವಾ ಅದನ್ನು ಮುಚ್ಚಿಡಲಾಗಿದೆಯಾ? ಅದು ಗಂಭೀರವಾದ ಆರೋಪ dkshivakumar ವಿರುದ್ಧ ಕೇಳಿ ಬರ್ತಿರೋದು. ತುಮಕೂರಲ್ಲೇ ನೀರು ಸಾಲ್ತಿಲ್ಲ ಅನ್ನುವಾಗ ಆ ನೀರನ್ನ ಅದ್ ಹೆಂಗ್ ನೀವು ಮಾಗಡಿಗೆ ರಾಮನಗರಕ್ಕೆ ತರ್ತೀರಾ? ರಾಮನಗರದಲ್ಲಿ ನಿಮ್ಮ ರಾಜಕೀಯ ಹಿಡಿತ ಸಾಧಿಸೋದಿಕ್ಕೆ ಜನಕ್ಕೆ ಒಳಿತಾಗ್ತಿತ್ತು ಆ ಭಾಗಕ್ಕೆ ಸರಿ, ಆದ್ರೆ ತುಮಕೂರಲ್ಲೇ ನೀರಿಲ್ದೇ ಇರುವಾಗ ಅಲ್ಲಿನ ಜನಕ್ಕೆ ಅನ್ಯಾಯ ಮಾಡಿ ಇನ್ನೊಬ್ರಿಗೆ ಕೊಡ್ತೀವಿ ಅಂದ್ರೆ ಅದು ಯಾವ ರೀತಿ ನ್ಯಾಯ ಆಗತ್ತೆ ಅಲ್ವಾ? ಇರೋವಾಗ ಅದನ್ನ ಹಂಚಿಕೊಳ್ಳೋದು ನ್ಯಾಯ, ಆದ್ರೆ ಅಲ್ಲೇ ಸಮಸ್ಯೆ ಆಗಿದೆ. ಯಾಕಂದ್ರೆ DPR ಇದೆ ಆಲ್ರೆಡಿ, ಯಾವ ರೀತಿ ಡಿಸ್ಟ್ರಿಬ್ಯೂಷನ್ ಆಗಿದೆ ತುಮಕೂರು, ತುಮಕೂರು ನಗರ, ಗುಬ್ಬಿ ವಿವಿಧ ಭಾಗಗಳಲ್ಲಿ, ತುಮಕೂರು ಜಿಲ್ಲೆಯ ವಿವಿಧ ಭಾಗಗಳಲ್ಲಿ ಯಾವ ರೀತಿ ನೀರನ್ನ ಡಿಸ್ಟ್ರಿಬ್ಯೂಟ್ ಮಾಡಲಾಗಿದೆ. ಹೇಮಾವತಿ ನೀರು ಅಲ್ಲೇ ಸರಿಯಾಗಿ ಸಾಲ್ತಿಲ್ಲ, ಸಂಕಷ್ಟದಲ್ಲಿದ್ದಾರೆ ರೈತರು ಅನ್ನುವಂತಹ ಪರಿಸ್ಥಿತಿ ಇರುವಾಗ ನೀವು ಹೆಂಗ್ ಮಾಗಡಿ ತಗೊಂಡ್ ಹೋಗ್ತೀರಿ ನೀರನ್ನ ಅನ್ನುವ ಆಕ್ರೋಶ ಸಿಡಿತು. ಸೊ ಈಗ ತಾತ್ಕಾಲಿಕವಾಗಿ ಸದ್ಯಕ್ಕಂತೂ ಅದಕ್ಕೆ ಬ್ರೇಕ್ ಬಿದ್ದಿದೆ ಕ್ಯಾನಲ್ ಲಿಂಕ್ ಪ್ರಾಜೆಕ್ಟ್ಗೆ. ಯಾಕಂದ್ರೆ ಓಪನ್ ಆಗೂ ಅಲ್ಲ, ಓಪನ್ ಆಗಾದ್ರೆ ನೀರ್ ಎಷ್ಟು ಹರಿತಿದೆ ಅನ್ನೋದೊಂದು ಐಡಿಯಾ ಸಿಗುತ್ತೆ ಅಲ್ಲಿನವ್ರಿಗೆ. ಕ್ಲೋಸ್ಡ್ ಪೈಪ್ಗಳಲ್ಲಿ ನೀವು ತಗೊಂಡ್ ಹೋಗ್ತೀರಿ ಅಂದ್ರೆ ರಾತ್ರೋರಾತ್ರಿ ಅಥವಾ ಯಾವಾಗ ಬೇಕೋ ಆವಾಗ ಎಷ್ಟು ತಗೊಳ್ತೀರಿ, ಎಷ್ಟು ಪಂಪ್ ಮಾಡ್ಕೊಳ್ತೀರಿ ಒಂದು ಗೊತ್ತಿಲ್ಲ. ನಿಮ್ಮ ರಾಜಕೀಯಕ್ಕಾಗಿ ಒಂದು ಜಿಲ್ಲೆ ಜನರ ಜೀವವನ್ನು ತೆಗಿತೀರಾ ಅಂತ ಮುಗಿಬೀಳ್ತಿದ್ದಾರೆ ಬಿಜೆಪಿಗರು. ಅಲ್ಲಿನ ಸುರೇಶ್ ಗೌಡ ಅವ್ರು ಏನ್ ಹೇಳಿದ್ರು, ನಾಳೆ ಹೆಚ್ಚು ಕಡಿಮೆ ಆದ್ರೆ ಜನ ನೆಕ್ಸ್ಟ್ ಲೆವೆಲ್ ಹೋದ್ರೆ ನಾವಂತೂ ತಡೆಯೋಕ್ಕಾಗಲ್ಲ ಅಂತಾರೆ. ಸೋಮಣ್ಣ ಅವರು ಬಾಯಿಗೆ ಬಂದಂಗ್ ಶಾಪ ಹಾಕಿದ್ದಾರೆ DK Shivakumar ಅವ್ರಿಗೆ. ನಾಚಿಕೆ ಮಾನ ಮರ್ಯಾದೆ ಇದೆಯಾ, ಇಂಥ ರಾಜಕಾರಣ ಎಷ್ಟ್ ದಿನ ಮಾಡ್ತಿರ್ರಿ ನೀವು ಅಂತ ಶಾಪ ಹಾಕಿದ್ದಾರೆ ಸೋಮಣ್ಣ ಅವರು. ಪತ್ರವನ್ನು ಬರೆದಿದ್ದಾರೆ ಮುಖ್ಯಮಂತ್ರಿಗಳಿಗೆ, ಸರ್ಕಾರಕ್ಕೆ, ಈ ಪ್ರಾಜೆಕ್ಟ್ ಅನ್ನ ಕೂಡಲೇ ನಿಲ್ಲಿಸಿ, ಇದು ಅಸಾಧ್ಯವಾದದ್ದು, ಪ್ರಾಕ್ಟಿಕಲ್ಲೇ ಅಲ್ಲ ಇದು, ಎಲ್ಲೇ ನೀರು ಸಾಲ್ತಿಲ್ಲ ಅನ್ನುವಾಗ ಅಲ್ಲಿಗೆ ಹೆಂಗ್ ತಗೊಂಡು ಹೋಗ್ತೀರಾ ಅಂತ ಸರಿಯಾಗಿ DK Shivakumar ಅವ್ರನ್ನ ತರಾಟೆಗೆ ತಗೊಂಡಿದ್ದಾರೆ. ನೀವು ಇಂಥ ರಾಜಕಾರಣಿ ನಾನಂತೂ ನೋಡಿರ್ಲಿಲ್ಲ ನಿಮ್ಮನ್ನ ಈ ಮುಖದಲ್ಲಿ, ರಾಜಕೀಯ ಲೆಕ್ಕಾಚಾರಕ್ಕೆ ಒಬ್ರಿಗೆ ಇಷ್ಟು ಅನ್ಯಾಯ ಮಾಡ್ತೀರಾ ಅಂತ ಸೋಮಣ್ಣವರು ಮುಗಿಬಿದ್ದಿರೋದನ್ನ ನೋಡಬಹುದು.
ಕೆಟ್ಟ ಚಾಳಿಗೆ ಈ ಸರ್ಕಾರ ಬಂದಿದೆ. ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾನು ಈಗಾಗಲೇ ಸ್ಪಷ್ಟತೆ ಕೇಳಿ ಪತ್ರ ಬರೆದಿದ್ದೀನಿ. ಭಾರತ ಸರ್ಕಾರದ ಯಾವುದೇ ಒಂದು ನಮ್ಮ ನೆರವು ಅದಕ್ಕೇನಿಲ್ಲ. ಇದು ಯಾವುದೋ ವರ್ಷದ ಆದ್ಯಲ್ಲಿ ಆಗಿರೋ ಯೋಜನೆಯನ್ನು ಎಲ್ಲೋ ಜನ ನೆಮ್ಮದಿಯಾಗಿರ್ತಕ್ಕಂಥದ್ದನ್ನ 1288 ಎಷ್ಟೋ ಕ್ಯೂಸೆಕ್ ನೀರನ್ನು ಕೊಟ್ಟಿದ್ದಾರೆ. 25 TMC ಅಂತ ಏನೋ ಅಂತಾರೆ. ಅದರೊಳಗೆ 30% ಕುಣಿಗಲ್ಗೆ ಕೊಟ್ಟಿದ್ದಾರೆ. ಇನ್ನು 70 ಭಾಗನ ತಿಪಟೂರು, ಸಾರಿ ಗುಬ್ಬಿ, ತುರುವೇಕೆರೆ, tumkuru ಗ್ರಾಮಾಂತರಕ್ಕೆ ತೊಗೊಂಡಿದ್ದಾರೆ. ನೀರೇ ಇಲ್ಲ. ಶಿವಕುಮಾರ್ ಅವ್ರ ಉದ್ದೇಶ ಈ ಒಂದು ನೆಪದಲ್ಲಿ ಎಲ್ಲೋ ಒಂದು ಕಡೆ ಮಾಗಡಿ, ರಾಮನಗರ, ಕನಕಪುರಕ್ಕೆ ಹುನ್ನಾರ ಮಾಡ್ತಾಯಿದ್ದೀರಿ. ಇದು ನಿಮಗೆ ಶೋಭೆ ತರೋದಲ್ಲ. ನಾನು ಸುಮಾರು ದಿನಗಳಿಂದ ಏನೆಲ್ಲ ಮಾಡಿದ್ದೀನಿ. ಒಂದು ತಾಂತ್ರಿಕ ತಜ್ಞರ ಸಮಿತಿ ಮಾಡು. ಯಾರು ಇವತ್ತು ಅವನ ಹತ್ರ ಇದ್ದಾರೆ ತಾಂತ್ರಿಕ ತಜ್ಞರು, ಇವರೇ ಹಿಂದೆ ರಿಪೋರ್ಟ್ ಕೊಟ್ಟವ್ರೆ, ಇದು ಫೀಸಿಬಿಲಿಟೀಸ್ ಇಲ್ಲ, ಇದು ಮಾಡೋ ಅವಶ್ಯಕತೆ ಇಲ್ಲ ಅಂತ. ಯಾವ ಅಧಿಕಾರಿ ಮಾತು ಇಲ್ಲ, ಏನೂ ಇಲ್ಲ.
So Hemavathi canal link project ಅಲ್ಲಿ ಸಿದ್ದರಾಮಯ್ಯನವರು ಅಥವಾ ಬೇರೆ ನಾಯಕರ ನಿಲುವೇನು ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗ್ತಿಲ್ಲ. ಈಗ ಪರಮೇಶ್ವರ್ ಅವ್ರು ಹೇಳ್ತಾರೆ, ಟೆಕ್ನಿಕಲ್ ರಿಪೋರ್ಟ್ ಏನೋ ಹಂಗೆ ಇದೆ, ಅಲ್ಲಿ ಸಮಸ್ಯೆ ಆಗಲ್ಲ ತುಮಕೂರಲ್ಲಿ ಅನ್ನೋ ರೀತಿಯಲ್ಲಿ ಇದೆ, ಸಮಸ್ಯೆ ಆಗತ್ತೆ ಅಂದ್ರೆ ನಾವೇನ್ ಕೈಗೆತ್ಕೊಳ್ತಾ ಇರ್ಲಿಲ್ಲ, ನೋಡೋಣ ಅಂತಾರೆ ಅವ್ರು. ಸೊ ಬೇರೆಯವ್ರು ಯಾರು ಅಷ್ಟು ಸೀರಿಯಸ್ ಆಗಿ ತಗೊಂಡಂಗ್ ಕಾಣಿಸ್ತಿಲ್ಲ. ಅಥವಾ ಸ್ವಪಕ್ಷೀಯರು tumkuru ಜಿಲ್ಲೆಯವರೆಲ್ಲ DK Shivakumar ಕಂಡ್ರ ಆಗ್ದಿರೋರೆ. ಪರಮೇಶ್ವರ್ ಅವ್ರಿಗೂ ಘರ್ಷಣೆ ಇದೆ, ರಾಜಣ್ಣ ಅವ್ರಿಗೆ ಕೇಳೋದೇ ಬೇಡ. ಹಾಗಾಗಿ ಬಿಜೆಪಿ ಒಂದೇ ಇಷ್ಟು ದೊಡ್ಡ ಸಾಗರೋಪಾದಿಯಲ್ಲಿ ರೈತರ ಆಕ್ರೋಶ ಏನು ಸಿಡ್ದೇಳ್ತಲ್ಲ, ಅವ್ರ ಜೊತೆ ಬಿಜೆಪಿ ಒಂದೇ ನಿಲ್ತಿಲ್ವಾ? ಅಸಲಿಗೆ ಕಾಂಗ್ರೆಸ್ನ ಕೆಲವು ಮಂತ್ರಿಗಳು ಕೂಡ ಅವ್ರ ಪರವಾಗಿ ಇದ್ದಾರ ಅನ್ನೋ ರೀತಿಯ ಆಯಾಮ ಕೂಡ ಕಂಡು ಬರ್ತಿದೆ. DK Shivakumar ಅವ್ರಿಗಂತೂ ಹಿನ್ನಡೆ ಆಗಿದೆ. ಯಾಕಂದ್ರೆ tumkuru ಭಾಗದ ಮಂತ್ರಿಗಳಿಗೆ ಆಗೋದೇನೂ ಇಲ್ಲ, ನಷ್ಟನೇ ಆಗೋದು. ನಮ್ಮ ಜಿಲ್ಲೆಯಿಂದ ನೀರ್ ಮತ್ತೊಂದ್ ಕಡೆ ಹೋಗುತ್ತೆ ಅಂದ್ರೆ ಲಾಭ ಯಾರಿಗಾಗತ್ತೆ? ಓ, ನೀರ್ ತಂದು ಬಿಟ್ರಪ್ಪ ಮಾಗಡಿಗೆ, ರಾಮನಗರಕ್ಕೆ ಅಂತ DK Shivakumar ಅವ್ರಿಗೆ ಆ ಭಾಗದ ಜನ ಕ್ರೆಡಿಟ್ ಕೊಡ್ತಾರೆ. ಒಂದ್ ಕಡೆ ಸುಮ್ನೆ ಅವ್ರಿಗೆ ಕಷ್ಟ ಕೊಟ್ಟು ಇನ್ನೊಬ್ರಿಗೆ ಸಹಾಯ ಮಾಡ್ತೀನಿ ಅನ್ನೋದು ಸಹಾಯನೇ ಅಲ್ಲ ಅನ್ನೋ ರೀತಿ ಆಕ್ರೋಶ ಎದ್ದಿರೋ ಹೊತ್ತಲ್ಲಿ ಕಾಂಗ್ರೆಸ್ನ ಬೇರೆ ಮಿನಿಸ್ಟರ್ಸ್ ಏನ್ ಅಷ್ಟು ತಲೆ ಕೆಡಿಸ್ಕೊಂಡಂಗ್ ಕಾಣಿಸ್ತಿಲ್ಲ. ಎಲ್ಲಕ್ಕಿಂತ ಪ್ರಮುಖವಾಗಿ ಗೃಹ ಸಚಿವರು ನೋಡಿ, ಪೊಲೀಸ್ ಪ್ರೊಟೆಕ್ಷನ್ ನಲ್ಲೇ ಕಾಮಗಾರಿ ಆಗ್ತಿತ್ತು ಇಷ್ಟ ದಿನ. ಆದ್ರೆ ಇದ್ದಕ್ಕಿದ್ದಂತೆ ಇವತ್ತು ಸಾಗರೋಪಾದಿಯಲ್ಲಿ ಜನ ಹರಿದು ಬರ್ತಾರೆ. ಪೊಲೀಸರು ಕಂಟ್ರೋಲ್ ಮಾಡೋಕಾಗ್ಲಿಲ್ವಾ ಅಥವಾ ಸ್ವಲ್ಪ ಸೈಲೆಂಟ್ ಆದ್ರ ಗೊತ್ತಿಲ್ಲ ಯಾವ ರೀತಿಯಲ್ಲಿ ಅಂತ. ಅಲ್ಲಿ ಆ canallinkprojectಗೆ ಸರಿಯಾಗಿ ಬಿಸಿ ಮುಟ್ಟಿಸಿದ್ದಾರೆ. ಪೈಪ್ಗಳನ್ನು ಕಿತ್ತೆಸೆದಿದ್ದಾರೆ ಕ್ಯಾನಲ್ಗೆ. ಅದ್ ಹೆಂಗ್ ಮಾಡ್ತೀರಿ ನೀವು, ರೈತರ ಹೊಟ್ಟೆ ಮೇಲೆ ಹೆಂಗ್ರಿ ಹೊಡಿತೀರಾ, ಈ ತರ ರಾಜಕಾರಣ ಮಾಡ್ತೀರಾ ನಿಮ್ಮ ಬೇಳೆ ಬೇಯಿಸ್ಕೊಳ್ಳೋಕೆ ಅಂತ dkshivakumar ವಿರುದ್ಧ ತೀವ್ರ ಆಕ್ರೋಶ ಮುಗಿಲು ಮುಟ್ಟಿದ್ದು, ರೈತರು ಇವತ್ತು ತಮ್ಮ ತಾಕತ್ತೇನು ಅಂತ ತೋರಿಸಿದ್ದಾರೆ ಅಖಾಡಕ್ಕಿಳಿದು. ಪೊಲೀಸರು ಕೂಡ ಅವ್ರನ್ನ ಟಚ್ ಮಾಡೋಕ್ ಆಗಿಲ್ಲ ಅನ್ನೋದು ಇಂಟ್ರೆಸ್ಟಿಂಗ್. ಸೊ dkshivakumar ಅವ್ರಿಗೆ ಬಿದ್ರೆ ಪೆಟ್ಟು ನಮಗೇನು ಅಂತ ಇರೋರು ಪಕ್ಷದಲ್ಲಿ ಬೇಕಾದಷ್ಟು ಜನ ಇರೋದ್ರಿಂದ ಒಳ ಏಟು ಬಿದ್ದಿರಬಹುದು. ಅವ್ರಿಗಂತೂ ತೀವ್ರ ಹಿನ್ನಡೆ ಆಗಿದೆ. ಅದರಲ್ಲೂ ಈ ಮೊನ್ನೆ ವರ್ಗಾವಣೆ ಜಟಾಪಟಿಯ ಬಳಿಕ dkshivakumar ಅವರು ಸಿಕ್ಕಾಪಟ್ಟೆ ಟಾರ್ಗೆಟ್ ಆಗಿದ್ದಾರೆ. ಎಲ್ಲೆಲ್ಲಿಂದ ಬೀಳುತ್ತೋ ಬೀಳ್ಲಿ ಅವ್ರಿಗೆ ಹೊಡೆತ ಅನ್ನೋ ರೀತಿಯಲ್ಲಿ ಸುಮಾರು ಜನ ಡಿಸೈಡ್ ಮಾಡಿದ್ರು, ಅಚ್ಚರಿ ಇಲ್ಲ. ಇದೆಲ್ಲದ್ರ ಬೆನ್ನಲ್ಲೇ ಬಿಗ್ ಡೆವಲಪ್ಮೆಂಟ್. ಬಿಜೆಪಿ ಅಂತೂ ಸರಿಯಾದ ತರಾಟೆಗೆ ತಗೊಳ್ತಾ ಇದೆ ಕಾಂಗ್ರೆಸ್ ಅನ್ನ. ಈಗ ನೋಡಿ, ಗುಬ್ಬಿ ಶ್ರೀನಿವಾಸ್ ಅವರು ಡಿಕೆ ಕ್ಯಾಂಪ್ ಅಲ್ಲಿ ಇರೋರು. ಅಸಲಿಗೆ ನೀರ್ ತಗೊಂಡ್ ಬಂದ್ರೆ ಅವ್ರ ಕ್ಷೇತ್ರಕ್ಕೂ ಸಮಸ್ಯೆ ಆಗತ್ತಾನೆ. ನಾಳೆ ಎಲೆಕ್ಷನ್ ಮೇಲೆ ಎಫೆಕ್ಟ್ ಆಗಬಹುದು. ಗುಬ್ಬಿ ಶ್ರೀನಿವಾಸ್ ಅವ್ರು ನಿಮ್ ಡಿಕೆ ಕ್ಯಾಂಪ್ ಅಲ್ಲಿ ಇದ್ದೀರಿ, ತಡಿಲಿಲ್ಲ ನೀವು ಅಂತ. ಹಿಂದೆ ಮಾಧುಸ್ವಾಮಿ ಅವರ ಮೂಲಕ ಬಿಜೆಪಿ ಸರ್ಕಾರ ಬಂದಾಗ, ಯಡಿಯೂರಪ್ಪನವ್ರ ಸರ್ಕಾರ ಬಂದಾಗ ಆಗ ಪ್ರಾಜೆಕ್ಟ್ ಕೈಗೆತ್ಕೊಳ್ಳೋ ಪ್ರಯತ್ನ ಆಗ್ಲೂ ಆಗಿತ್ತು. dkshivakumar ಅವರು ಮೈತ್ರಿ ಸರ್ಕಾರ ಇದ್ದಾಗ್ಲೇ ಫೈನಲ್ ಮಾಡಿಸ್ಕೊಂಡು ಪ್ರಯತ್ನ ಶುರು ಮಾಡಿದ್ರು. ಆಗ ಗುಬ್ಬಿ ಶ್ರೀನಿವಾಸ್ ಅವರೆಲ್ಲ ಮಾಧುಸ್ವಾಮಿ ಅವರ ಮೂಲಕ ಒತ್ತಡ ಹಾಕಿ ಇದಾಗದಿದ್ದಂಗೆ, ಟೇಕ್ ಆಫ್ ಆಗದಿದ್ದಂಗೆ ನೋಡ್ಕೊಂಡಿದ್ರು ಅನ್ನೋದೆಲ್ಲ ಇದೆ. ಈಗ ನೋಡಿದ್ರೆ ಇವ್ರು ಕಾಂಗ್ರೆಸ್ ಅಲ್ಲಿದ್ದಾರೆ, ಕಾಂಗ್ರೆಸ್ ಬಂದಿದ್ದಾರೆ, ಡಿಕೆ ಕ್ಯಾಂಪ್ ಅಲ್ಲಿ ಇದ್ದಾರೆ. ಈಗ ಮೇಲ್ನೋಟಕ್ಕೆ ಹೇಳಬಹುದು ಮಾತಿಗೆ ಬೇಡ ಬೇಡ ಅಂತ, ಆದ್ರೆ ಏನೂ ಮಾಡೋಕ್ ಆಗ್ಲಿಲ್ಲ ಅನ್ನುವ ಆಕ್ರೋಶ ನಾಳೆ ಗುಬ್ಬಿ ಶ್ರೀನಿವಾಸ್ ಅವ್ರಿಗೂ ತಟ್ಟಬಹುದು ಎಲೆಕ್ಷನ್ ಅಲ್ಲಿ, ಹೇಳೋಕ್ಕಾಗಲ್ಲ. ಸೊ ಡಿಕೆ ಅಂಡ್ ಕ್ಯಾಂಪ್ ವಿರುದ್ಧ ಈಗ ಸ್ವಪಕ್ಷೀಯರು, ವಿರೋಧ ಪಕ್ಷದವರು, ಅಲ್ಲಿನ ಜನ ಮುಗಿಬಿದ್ದಿರುವ ರೀತಿ ಬರೀ ನೀರಿಂದೊಂದೇ ಅಲ್ಲ, ಇಲ್ಲಿ ರಾಜಕೀಯ ಲೆಕ್ಕಾಚಾರನೂ ಕೂಡ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡ್ದಂಗೆ ಕಾಣಿಸ್ತಾ ಇದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.